ಐಸಿಎಸ್ಐ ಬೆಂಗಳೂರು ಚಾಪ್ಟರ್ನಿಂದ ಪರಿಸರ ಸಾಮಾಜಿಕ ಆಡಳಿತ ಕುರಿತ ಸಮಾವೇಶ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಶೀಘ್ರದಲ್ಲೇ ಮಳೆ ನೀರು ಸಂಗ್ರಹದ ಮೂಲಕ ಶೇಕಡ ನೂರರಷ್ಟು ಶುದ್ಧ ಕುಡಿಯುವ ನೀರು ಪೂರೈಕೆ. ಇಎಸ್ಜಿ ಮುಖ್ಯಸ್ಥ ಎಲ್ ಶ್ರೀಧರ್. ಪರಿಸರ ಸಾಮಾಜಿಕ ಆಡಳಿತಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾದರಿಯಾಗಿದ್ದು, ಸೂಕ್ತ ನೀಲನಕ್ಷೆ, ನಿರಂತರ ಪ್ರಯತ್ನಗಳ ಪರಿಣಾಮಗಳಿಂದಾಗಿ ಪರಿಸರ ಸ್ನೇಹಿ ಮತ್ತು ಸುಸ್ಥಿರ ಆಡಳಿತ ಜಾರಿಗೊಳಿಸಲು ಸಾಧ್ಯವಾಗಿದೆ ಎಂದು ಬಿಐಎಎಲ್ನ ಪರಿಸರ, ಸಾಮಾಜಿಕ ಮತ್ತು ಆಡಳಿತ ವಿಭಾಗದ ಮುಖ್ಯಸ್ಥ ಎಲ್ ಶ್ರೀಧರ್ ಹೇಳಿದ್ದಾರೆ. The Institute of Company Secretaries of ಇಂಡಿಯಾದ ಬೆಂಗಳೂರು ಚಾಪ್ಟರ್ ಹಾಗೂ ಐಎಂಎನಿಂದ ಆಯೋಜಿಸಲಾದ ಪರಿಸರ ಸಾಮಾಜಿಕ ಆಡಳಿತ ಕುರಿತ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಮೂವತ್ತರ ಎಸ್ಡಿಜಿ ಗುರಿಗಳನ್ನು ತಲುಪುವ ನಿಟ್ಟಿನಲ್ಲಿ ಕೋವಿಡ್ ಸಂದರ್ಭದಲ್ಲಿ ದೃಢ ನಿರ್ಧಾರ ಕೈಗೊಳ್ಳಲಾಯಿತು. ಇದರ ಪರಿಣಾಮ ಶೇಕಡ ನೂರರಷ್ಟು ನವೀಕೃತ ಇಂಧನ ವ್ಯವಸ್ಥೆ ಅಳವಡಿಸಿಕೊಂಡಿದ್ದು, ಮಳೆ ನೀರು ಸಂಗ್ರಹದ ಮೂಲಕ ಮೂರನೇ ಎರಡರಷ್ಟು ಶುದ್ಧ ಕುಡಿಯುವ ನೀರು ಬಳಕೆ ಮಾಡಲಾಗುತ್ತಿದೆ. ಶೀಘ್ರದಲ್ಲೇ ಪೂರ್ಣ ಪ್ರಮಾಣದಲ್ಲಿ ಮಳೆ ನೀರನ್ನೇ ಕುಡಿಯುವ ಉದ್ದೇಶಕ್ಕಾಗಿ ಬಳಕೆ ಮಾಡಿಕೊಳ್ಳುತ್ತೇವೆ. ಉದ್ಯಾನವನಗಳಿಗೆ ಎರಡು ಪಟ್ಟಿಗೂ ಹೆಚ್ಚಿನ ಪ್ರಮಾಣದ ನೀರನ್ನು ಬಳಕೆ ಮಾಡುವ ಸಾಮರ್ಥ್ಯ ವೃದ್ಧಿಸಿಕೊಂಡಿದ್ದೇವೆ. ಎರಡ್ ಸಾವಿರದ ಹದಿನೇಳರಿಂದಲೇ ಇಂಗಾಲ ಹೊರಸೂಸುವಿಕೆಯಲ್ಲಿ ವಿಮಾನ ನಿಲ್ದಾಣ ಶೂನ್ಯ ಸಹಿಷ್ಣುತೆಯನ್ನು ಅಳವಡಿಸಿಕೊಂಡಿದೆ ಎಂದರು. ಸುಸ್ಥಿರ ಸಂಗ್ರಹಣೆಯಲ್ಲಿಯೂ ಬಿಐಎಎಲ್ ಮಹತ್ವದ ಸಾಧನೆ ಮಾಡಿದ್ದು, ಉತ್ಪನ್ನಗಳ ಮಾರಾಟ, ಪ್ಯಾಕೇಜಿಂಗ್ ವಲಯದಲ್ಲಿ ಪರಿಸರ ಸ್ನೇಹಿ ಕ್ರಮಗಳನ್ನು ಕೈಗೊಂಡಿದೆ. ಸಾಕಷ್ಟು ಸರ್ಕಾರಿ ಶಾಲೆಗಳನ್ನು ದತ್ತು ಪಡೆದು ನೀರು, ವಿದ್ಯುತ್ ಸೇರಿದಂತೆ ಪ್ರತಿಯೊಂದು ವಲಯದಲ್ಲೂ ಪರಿಸರ ಸ್ನೇಹಿ ವ್ಯವಸ್ಥೆಗಳನ್ನು ಅಳವಡಿಸಿಕೊಂಡಿದ್ದೇವೆ. ಉದ್ಯೋಗಿಗಳು, ಸಮುದಾಯ ಪಾಲುದಾರರ ಬದ್ಧತೆ, ಆಡಳಿತ ವ್ಯವಸ್ಥೆಯ ಸುಸ್ಥಿರತೆಯಿಂದ ಇದೆಲ್ಲವೂ ಸಾಧ್ಯವಾಗಿದೆ. ವರ್ತನೆಯಲ್ಲೂ ಗಣನೀಯ ಬದಲಾವಣೆಗಳನ್ನು ಕಾಣುತ್ತಿದ್ದೇವೆ. ಇತರೆ ವಲಯಗಳ ಯಶೋಗಾಥೆಗಳನ್ನು ಅಳವಡಿಸಿಕೊಂಡರೆ ಸುಸ್ಥಿರ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯ ಎಂದು ಎಲ್ ಶ್ರೀಧರ್ ಬಲವಾಗಿ ಪ್ರತಿಪಾದಿಸಿದರು.
Today, the um, Institute of Company Secretaries have organized a very fantastic uh, session on E S G. Um, it's very nice and heartening to see uh, the collaborative mindset of the people who have come across together um, in the joint uh, working towards building a sustainable future. And these type of events uh, really brings people together, the networking, collaboration, sharing best practices, learning uh, from other successes, and uh, you know, instead of not re-learning every time, it's uh, expedites the journey. So I personally thank the organizers uh, for such a fantastic uh, event, bringing the professionals together and then uh, you know, working towards uh, building a sustainable future. These type of events will help to share the knowledge, best practices, new frameworks, and how we all can get aligned to the framework and uh, Uh, bringing together a common methodology, because uh, for building a sustainable future, this collaboration is the key. And uh, people from different uh, professionals from different organizations, we have to come together, and uh, we all have a responsibility, because sustainability is a responsibility, I personally believe, and uh, this responsibility we have to take it uh, for building a sustainable future. I'm sure um, things are looking bright uh, when people work together in a collaborative way, uh, in a uh, whatever capacity, individual, organizational, country and global. Um, I really believe that uh, in the days to come, these things are going to get expedite, and uh, we are all going to build a sustainable future for a great world. Thank you.
ಇವತ್ತು ನಾವು E S G, environment, social and governance, ಈ ಒಂದು ದಿವಸ ಪ್ರೋಗ್ರಾಮ್ನ ನಾವು ಕಂಡಕ್ಟ್ ಮಾಡಿದ್ದೀವಿ. ಈ ಪ್ರೋಗ್ರಾಮ್ ಜೊತೆಯಲ್ಲಿ ನಮಗೆ ಈ Institute of Management Accountants U S A ಅವರು ಕೂಡ ಆ, ಈ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. E S G, environment, social and governance, ನಾವು ಇರೋ ರಿಸೋರ್ಸಸ್ನ ಯೂಟಿಲೈಸ್ ಮಾಡ್ತಾ ಹೋಗ್ತಾ ಇದ್ದೀವಿ. ಆದರೆ ಈ ರಿಸೋರ್ಸಸ್ನ ಎಷ್ಟು ಕಡಿಮೆ ಯೂಸ್ ಮಾಡಿ ನೆಕ್ಸ್ಟ್ ಜನ್ರೇಷನ್ಗೆ ಕೊಡಬೇಕು, ಅವ್ರಿಗೆ ನಾವು ಬಿಟ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಅದು ಇರಬೇಕು ಅಂತಂದರೆ ನಮಗೆ ಪಾಲಿಸಿಗಳು, ಫ್ರೇಮ್ವರ್ಕು ಜ ಇರಬೇಕಾಗತ್ತೆ. ಆ ಗವರ್ನೆನ್ಸಿಂದ ಈ ಎನ್ವಿರಾನ್ಮೆಂಟು ಮತ್ತು ಸೋಷಲ್ ಸೋಷಲ್ ಅಂದರೆ ಈ ಕಮ್ಯುನಿಟಿ ಆಗ್ಬೋದು, ಹ್ಯೂಮನ್ ಕಮ್ಯುನಿಟಿ ಆಗ್ಬೋದು, ಅಥವಾ ಸ್ಟೇಕ್ ಹೋಲ್ಡರ್ಸ್ ಆಗ್ಬೋದು, ಅಥವಾ ಮನ್ನ ಎಂಪ್ಲಾಯೀಸ್ ಆಗ್ಬೋದು, ಇವ್ರಿಗೆಲ್ಲನೂ ದಿ ಕಂಪ್ನಿಗಳು ಒಂದು ಥರ ವೆಲ್ಫೇರ್ ಸ್ಕೀಮ್ಸ್ ಥರ ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಎರಡನೇ ವಿಷಯ, ಈ ಫ್ರೇಮ್ವರ್ಕ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ company secretary will play an important role, because he is going to support or prepare the framework which is given to the board of directors for their consideration. So the overall picture is to see that it is an individual, it is a group of people, or it's a community. They need to work for the welfare of the society as at large. This is the intention, and see that resources are utilized to the extent possible, leaving something to the future generation. Thank you.